ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಏನು ಸಂಸ್ಥಾಪಕ ಅಧ್ಯಕ್ಷರಾದಂಥ ಬಾಣಸವಾಡಿ ನಾಗಣ್ಣನವರು ಇವತ್ತು ಅವರು ನಿಧನರಾಗಿ ಒಂದು ವರ್ಷ ಆಗಿದೆ. ಅವರ ನೆನಪಿನಿಗಾಗಿ ನೆನಪಿನಿಗೋಸ್ಕರ ಪುಣ್ಯ ಸ್ಮರಣೆಗೋಸ್ಕರ ಇವತ್ತು ನಾವು ಟ್ರಸ್ಟ್ ಆಫೀಸ್ನಲ್ಲಿ ಅವರು ತೆರೆದಂಥ ಈ ಆಫೀಸ್ನಲ್ಲಿ ನಾವು ಇವತ್ತು ನಾವು ಅವರಿಗೆ ಪುಣ್ಯ ಸ್ಮರಣೆಯನ್ನು ನಡೆಸ್ಕೊಳ್ತಾ ಇದ್ದೀವಿ. ಅವರು ಹಾಕಿದಂಥ ಒಕ್ಕಲಿಗರ ಜನಾಂಗಕ್ಕೆ, ಸಮುದಾಯಕ್ಕೆ ಏನು ಹೋರಾಟವನ್ನು ಕೊಡ್ತಾ ಬಂದಿದ್ದರು, ಅವರ ಶ್ರೀರಕ್ಷೆಯಂತೆ ನಾವು ಕೂಡ ಇವತ್ತು ಅವರ ಏನು ಹಾದಿಯಲ್ಲಿ ಏನು ಒಕ್ಕಲಿಗರ ಸಮಾಜಕ್ಕೆ ತೊಂದರೆಯಾದಂಥ ಪಕ್ಷದಲ್ಲಿ ಅವರ ಪ್ರತಿಭಟನೆ ಮಾಡುವಂಥದ್ದು ಮತ್ತು ಆ ಉತ್ತರ ಕರ್ನಾಟಕ ಕನ್ನಡ ಭಾಗದಲ್ಲಿ ಊರು ಒಕ್ಕಲಿಗರಾಗ್ಬೋದು, ಇನ್ನೊಂದು ಸಮಾವೇಶ ಆಗ್ಬೋದು ಹಾಗೂ ಪ್ರತಿಭಾ ಪುರಸ್ಕಾರಗಳು ಏನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಏನು ನಡೆಸ್ಕೊಂಡು ಬಂದಿದ್ರು, ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಕೊಂಡು ಬಂದಿದ್ರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಗಳಿಂದ, ಟ್ರಸ್ಟ್ ಕಡೆಯಿಂದ ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ, ಮಾಡ್ತೀವಿ ಅನ್ನೋ ನಾವು ಭರವಸೆಯನ್ನು ಇದು ಮಾಡಿ ಅವರ ಆಸೆಯಂತೆ ಏನು ಪಾರ್ಕಿನಲ್ಲಿ, ನಮ್ಮ ಸಿಲ್ವರ್ ಜೂಬ್ಲಿ ಪಾರ್ಕಿನಲ್ಲಿ ಕೆಂಪೇಗೌಡ ಜಿ ಎನ್ ಎ ಕೆಂಪೇಗೌಡ ಸ್ಟ್ಯಾ ಪ್ರತಿಮೆಯನ್ನು ಉದ್ಘಾಟನೆ ಮಾಡಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಗ್ರಂಥಾಲಯ ಮತ್ತು ಅದನ್ನು ಈಗಲೂ ಕೂಡ ಅಲ್ಲಿ ಪಾರ್ಕ್ ಇದೆ. ಪಾರ್ಕ್ನ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವೆಲ್ಲ ನೋಡ್ಕೊಂಡು ರೆಡಿ ಮಾಡ್ತಾ ಇದ್ದೀವಿ. ಅದರ ಆಸೆಯನ್ನು ನಾವು ನೆರವೇರಿಸಬೇಕು. ಮತ್ತು ಅವರ ಪುಣ್ಯ ಸ್ಮರಣೆಗೋಸ್ಕರ ಇವತ್ತು ನಾವು ಇವತ್ತು ಅನಾಥಾಶ್ರಮಕ್ಕೆ ಹೋಗಿ ಹಣ್ಣುಗಳನ್ನು ಕೊಡುವುದರ ಮುಖಾಂತರ ಈ ಪುಣ್ಯ ಸ್ಮರಣೆಯನ್ನು ಸ್ಮರಿಸ್ತಾ ಎಲ್ಲರೂ ಅವರ ಹಾದಿಯಲ್ಲಿ ಹೋಗ್ತೀವಿ, ಅವರ ನಡೆದಂಥ ಹಾದಿಯನ್ನು ನಾವು ಸಂಪೂರ್ಣವಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ ನನ್ನ ಮಾತನ್ನು ಮುಗಿಸ್ತೀನಿ.